ಎಲ್ಲೆಲ್ಲೂ ಮಾವು, ಬಾದಾಮಿ, ಅಲ್ಫನ್ಸೋ, ಸಿಂಧೂರ, ಮಲ್ಲಿಕಾ, ಸಿರಿ, ತೋತಾಪುರಿ. ಮಾವಿನ ಮೇಳಕ್ಕೆ ಮಂಗಳೂರಿನ ಜನ ಫುಲ್ ಫಿದಾ. ಹಣ್ಣು ಖರೀದಿಸಲು ಕದ್ರಿ ಪಾರ್ಕಿಗೆ ಬರುತ್ತಿರುವ ಮಾವು ಪ್ರಿಯರು. ಮೇ ಹದಿನಾರರಿಂದ ಹದಿನೆಂಟರವರೆಗೆ ಮಂಗಳೂರಿನ ಕದ್ರಿ ಪಾರ್ಕ್ನಲ್ಲಿ ವಿಶೇಷ ಮಾವು ಮೇಳ. ರೈತರಿಂದ ನೇರ ಗ್ರಾಹಕರಿಗೆ ಮಾವಿನ ಹಣ್ಣು. ಮಂಗಳೂರಿನ ಕದ್ರಿ ಪಾರ್ಕಿನಲ್ಲಿ ಮೂರು ದಿನದ ಮಾವು ಮೇಳ ಆಯೋಜಿಸಲಾಗಿದೆ. ಹದಿನಾರಕ್ಕೆ ಆರಂಭಗೊಂಡ ಮಾವು ಮೇಳ ಮೇ ಹದಿನೆಂಟರವರೆಗೆ ಬೆಳಗಿನಿಂದ ಸಂಜೆವರೆಗೆ ನಡೆಯಲಿದೆ. ಇಪ್ಪತ್ತಕ್ಕೂ ಹೆಚ್ಚು ಅಂಗಡಿಗಳಲ್ಲಿ ಒಳ್ಳೆಯ ಗುಣಮಟ್ಟದ ನೈಸರ್ಗಿಕವಾಗಿ ಮಾಗಿಸಿದ ಕಾರ್ಬೈಡ್ ಮುಕ್ತ ಮಾವು ಮಾರಾಟವಾಗ್ತಾ ಇದೆ. ಅಲ್ಫನ್ಸೋ, ಬಾದಾಮಿ, ಸಿಂಧೂರ, ಮಲ್ಲಿಕಾ, ತೋತಾಪುರಿ, ಸಿರಿ, ರಸ್ಪುರಿ, ಮಾಲ್ಗೋವಾ, ಕಸ್ಪುರಿ, ಕೇಸರ್, ರುಮಣಿ, ಇಮಾಮ್ ಪಸಂದ್ ಹೀಗೆ ಹಲವಾರು ತಳಿಯ ಮಾವು ಮೇಳದಲ್ಲಿ ಲಭ್ಯವಿದೆ. ರೈತರಿಂದ ನೇರವಾಗಿ ಗ್ರಾಹಕರಿಗೆ ಸಿಗುವ ಕಾರಣ ಬೆಲೆನೂ ಮಾರುಕಟ್ಟೆಗಿಂತ ಕಡಿಮೆ ಇದೆ ಅಂತಾರೆ ಅಂಗಡಿಯ ಮಾಲೀಕರು. ನೀವು ಕೂಡ ಮಾವು ಪ್ರಿಯರಾಗಿದ್ರೆ ಮಾವು ಮೇಳಕ್ಕೆ ತಪ್ಪದೆ ಭೇಟಿ ಕೊಡಿ. ಇಂಥ ವಿಶೇಷ ಸುದ್ದಿಗಳಿಗಾಗಿ ತಿಂಡಿಯನ್ನ ಈಗಲೇ ಫಾಲೋ ಮಾಡಿ.